ನಮಸ್ಕಾರ ಕರ್ನಾಟಕ. ಇವತ್ತಿನ ಈ ಒಂದು ವಿಶೇಷ ಸಂಚಿಕೆಯಲ್ಲಿ ಗುಲ್ಬರ್ಗಾ ವಿದ್ಯುತ್ ಶಕ್ತಿ ಸರಬರಾಜು ಕಂಪನಿ ನಿಯಮಿತ ಈ ಒಂದು ಸಂಸ್ಥೆ ಕಂಡಂಥ ಒಬ್ಬ ಅಪರೂಪದ ಅಧ್ಯಕ್ಷರಾಗಿರ್ತಕ್ಕಂಥ ಪ್ರವೀಣ್ ಪಾಟೀಲ್ ಹರವಾಳ್ ಅವರ ಬಗ್ಗೆ ಮಾತನಾಡಲಿಕ್ಕೆ ಬಂದಿದ್ದೇನೆ. ಇವರು ದಿನಾಂಕ ಇಪ್ಪತ್ತಾರು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಅಧಿಕಾರವನ್ನು ಸ್ವೀಕರಿಸಿದ್ದಾರೆ ಎಂದು ತಿಳಿದು ಬಂದಿದೆ. ನಾನು ನೋಡ್ತಾ ಇದ್ದೆ, ಆ ಕಡೆ ಹೋದಾಗಲೆಲ್ಲ ಒಂದು ಟೊಯೋಟಾ ಕಂಪನಿಯ ಇನೋವಾ ಕಾರು ಹತ್ತುವರೆ ಹತ್ತು ಹನ್ನೊಂದು ಗಂಟೆ ಒಳಗಾಗಿ ಸರಿಯಾಗಿ ಆ ಕಚೇರಿ ಎದುರುಗಡೆ ನಿಲ್ತಿತ್ತು. ಯಾವಾಗ ನೋಡಿದ್ರೂ ಕೂಡ ಆ ವೆಹಿಕಲ್ ಅಲ್ಲಿ ಯಾರ್ದು ಇದು ಒಂದು ವಾಹನ ಅಂತ ಕೇಳಿದಾಗ ಇದು ಹೊಸದಾಗಿ ಅಧಿಕಾರ ತೆಗೆದುಕೊಂಡಿರ್ತಕ್ಕಂಥ ಅಧ್ಯಕ್ಷರಾದ ಪ್ರವೀಣ್ ಪಾಟೀಲ್ ಹರವಾಳ ಸಾಹೇಬರದು ಗೊತ್ತಾಯಿತು. ಭಾಳ ಸಂತೋಷ ಆಯಿತು. ಇವ್ರನ್ನೊಮ್ಮೆ ಮಾತಾಡ್ಸೋಣ ಅಂತಕ್ಕಂಥ ಒಂದು ಮನಸ್ಸಿಗೆ ಬಂದ್ಬಿಡ್ತು. ನಾನು ಇಂದು ಹೋಗಿ ಅವರನ್ನು ಮಾತಾಡಿಸಿದೆ. ಸಾಹೇಬ್ರೆ, ನಾ ಕಂಡಂತೆ ನಾ ಕೇಳಿದಂತೆ ಪ್ರವೀಣ್ ಪಾಟೀಲ್ ಹರವಾಳವರು ಒಬ್ಬ ಒಳ್ಳೆಯ ಸ್ವಭಾವದ ಯುವಕ, ಉತ್ತಮ ಯುವ ರಾಜಕಾರಣಿ, ಜನರ ಬಗ್ಗೆ ಕಾಳಜಿ ಇರತಕ್ಕಂಥ ಒಬ್ಬ ಧೀಮಂತ ಯುವ ನಾಯಕ ಅಂದರೂ ಕೂಡ ತಪ್ಪಾಗಲಾರದು. ಅವರಿಗೆ ನಾನು ಪ್ರಶ್ನೆ ಮಾಡಿದೆ, ಮಾನ್ಯ ಪಾಟೀಲ್ ಸಾಹೇಬ್ರೆ, ನೀವು ಅಧ್ಯಕ್ಷರಾಗಿ ಅಧಿಕಾರವನ್ನು ವಹಿಸಿಕೊಂಡಿದ್ದೀರಿ, ಇಲ್ಲಿಯವರೆಗೂ ಈ ಒಂದು ಗುಲ್ಬರ್ಗಾ ವಿದ್ಯುತ್ ಶಕ್ತಿ ಸರಬರಾಜು ಕಂಪನಿಯ ಡೆವಲಪ್ಮೆಂಟ್ ಅಂತೂ ಕಂಡಿಲ್ಲ ಅನಿಸುತ್ತೆ. ತಮ್ಮ ವಿಚಾರಧಾರೆಯಲ್ಲಿ ತಮ್ಮ ಮನಸ್ಸಿನಲ್ಲಿ ಈ ಒಂದು ಅಧಿಕಾರ ವಹಿಸಿಕೊಂಡ ಮೇಲೆ ಈ ಕಂಪನಿಗೆ ಏನು ಕೊಡುಗೆ ಕೊಡಬೇಕಂತೀರಿ ಅಂತ ಕೇಳಿದಾಗ ಮಾನ್ಯ ಅಧ್ಯಕ್ಷರಾಗಿರ್ತಕ್ಕಂಥ ಪ್ರವೀಣ್ ಪಾಟೀಲ್ ಹರವಾಳ್ ಸಾಹೇಬರು ಮಾತನಾಡಿದ್ದಾರೆ. ಅದನ್ನು ನಾನು ನಿಮಗೆ ದೃಶ್ಯಾವಳಿಗಳಲ್ಲಿ ತೋರಿಸ್ತೇನೆ. ಸರ್ ನಮಸ್ತೆ.
ನಮಸ್ಕಾರ ಸರ್.
ಸರ್ಕಾರ ಕಲಬುರಗಿ ಜಿಲ್ಲೆಯವರೇ ಆಗಿರ್ತಕ್ಕಂಥ ತಮ್ಮನ್ನು ಗುಲ್ಬರ್ಗ ವಿದ್ಯುತ್ ಶಕ್ತಿ ಸರಬರಾಜು ಕಂಪನಿಯ ಅಧ್ಯಕ್ಷರನ್ನಾಗಿ ನೇಮಕ ಮಾಡಿದೆ. ತಾವು ಯುವಕರು ಸಹ ಹೌದು. ಈ ಗುಲ್ಬರ್ಗ ವಿದ್ಯುತ್ ಶಕ್ತಿ ಸರಬರಾಜು ಕಂಪನಿಗೆ ತಮ್ಮ ಒಂದು ವಿಚಾರದ ಪ್ರಕಾರ ಯಾವ ಯಾವ ಹೊಸ ಹೊಸ ಆಯಾಮಗಳಲ್ಲಿ ತೆಗೆದುಕೊಂಡು ಹೋಗ್ಬೇಕಂತ ಮಾಡಿದ್ದೀರಿ?
ಸರ್, ನಾನು ಮೊಟ್ಟ ಮೊದಲ ಚೇರ್ಮನ್ ಈ ಕಂಪ್ನಿಗೆ. ಹಿಂದೆ ಯಾರೂ ಚೇರ್ಮನ್ ಆಗಿರಲಿಲ್ಲ. ಸೊ ನಮ್ಮ ಸರ್ಕಾರ ಹಾಗೂ ನಮ್ಮ ನಾಯಕರಾದ ಶ್ರೀ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಹಾಗೂ ಪ್ರಿಯಾಂಕ್ ಖರ್ಗೆ ಸಾಹೇಬರು, ಮುಖ್ಯಮಂತ್ರಿಗಳು ಜಾರ್ಜ್ ಸಾಹೇಬರು ಹಾಗೂ ಎಲ್ಲ ನಮ್ಮ ಜಿಲ್ಲೆಯ ಶಾಸಕರು, ಹಿರಿಯ ನಾಯಕರು, ಎಮ್ ಎಲ್ ಸಿಗಳು ಸೇರಿ ನಮಗೆ ಒಂದು ಇದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಸರ್, ಇದು ಒಂದು ತುಂಬ ದೊಡ್ಡದಾದಂಥ ಸಂಸ್ಥೆ, ಏಳು ಜಿಲ್ಲೆ ನನ್ನ ವ್ಯಾಪ್ತಿಗೆ ಬರುತ್ತೆ. ಹಾಗೆ ಇಲ್ಲಿ ತುಂಬ ಸಮಸ್ಯೆಗಳೂ ಇದ್ದಾವೆ. ರೈತರ ಸಮಸ್ಯೆ, ಇಂಡಸ್ಟ್ರಿ ಸಮಸ್ಯೆ, ಜನಸಾಮಾನ್ಯರ ಸಮಸ್ಯೆಗಳು ಇದ್ದಾವೆ. ನಾನು ಬಂದ ತಕ್ಷಣ, ಚಾರ್ಜ್ ತೊಗೊಂಡ ತಕ್ಷಣ ಅತಿವೃಷ್ಟಿ ಫ್ಲಡ್ ಬಂದಿತ್ತು. ನಾನು ಚಾರ್ಜ್ ತೊಗೊಂಡ ತಕ್ಷಣ ನೆಕ್ಸ್ಟ್ ಡೇ ಇಮಿಡಿಯೇಟ್ ನಾನು ಎಲ್ಲ ಫೀಲ್ಡಿಗೆ ಹೋಗಿ ಎಲ್ಲಿ ಟ್ರಾನ್ಸ್ಫಾರ್ಮರ್ಗೆ ಜೊತೆಗೂಡಿ ನಾನು ಇಮಿಡಿಯೇಟ್ ನಾನು ಒಂದು ಅವ್ರಿಗೆ ಏನು ಹೇಳಿದೆ, ಇಮಿಡಿಯೇಟ್ ಟ್ರಾನ್ಸ್ಫಾರ್ಮರ್ಸ್ ರಿಪ್ಲೇಸ್ ಮಾಡಬೇಕು, ಪವರ್ ಕನೆಕ್ಷನ್ಸು ಎಲ್ಲ ಹಳ್ಳಿಗಳಿಗೆ ಹೊಲಕ್ಕೆ ಇಮಿಡಿಯೇಟ್ ನೀವು ಚಾಲನೆ ಕೊಡಬೇಕು, ಯಾವುದೇ ರೈತರಿಗೆ ತೊಂದರೆ ಆಗಬಾರ್ದು, ಜನಸಾಮಾನ್ಯರಿಗೆ ತೊಂದರೆ ಆಗಬಾರ್ದು. ಹಾಗೆ ತಾವು ಯಾವುದೇ ರೀತಿ ರೈತರಿಗೆ ದುಡ್ಡನ್ನು ಚಾರ್ಜ್ ಮಾಡಲಾರ್ದೆ ರಿಪ್ಲೇಸ್ ಮಾಡಬೇಕು ಅಂತ ನಾನು ಕರೆ ಕೊಟ್ಟೆ. ಅದೇ ರೀತಿ ನಮ್ಮ ಸಿಬ್ಬಂದಿಗಳು ಕೂಡ ಇಮಿಡಿಯೇಟ್ ಎಲ್ಲ ಕಡೆ ರಿಪ್ಲೇಸ್ ಮಾಡಿ ಕೆಲಸ ಮಾಡಿದ್ದಾರೆ. ಇಲ್ಲಿ ಮೇಜರ್ ಸಮಸ್ಯೆ ಏನಿದೆ ಸರ್ ಅಂದರೆ ರೈತರ ಟ್ರಾನ್ಸ್ಫಾರ್ಮರ್ ಸಮಸ್ಯೆ ಇದೆ. ಅದು ಟೆಕ್ನಿಕಲ್ ರೀಸನ್ ಏನಪ್ಪ ಅಂತಂದರೆ ನಮ್ಮ ರೈತರು ಆರ್ ಆರ್ ನಂಬರ್ ಇರೋರು ಐದು ಜನ ಇರ್ತಾರೆ, ಇಲ್ಲಿಗಲ್ ಕನೆಕ್ಷನ್ ಒಂದು ಹತ್ತು ಜನ ಇರ್ತಾರೆ. ಅದರಿಂದ ಆ ಟ್ರಾನ್ಸ್ಫಾರ್ಮರ್ ಕೆಪಾಸಿಟಿ ಕಮ್ಮಿ ಇರುತ್ತೆ. ಎಕ್ಸಾಂಪಲ್, ನಾವು ಐದು ಹತ್ತು ಜನಕ್ಕೆ ಕನೆಕ್ಷನ್ ಇದ್ದ ತಕ್ಷಣ ಅದು ಟಿ ಸಿ ಕೆಪಾಸಿಟಿ ಅದೇ ರೀತಿ ಕುಂದಿರ್ಸಿರ್ತೀವಿ. ಸೊ ಇಲ್ಲಿಗಲ್ ಕನೆಕ್ಷನ್ ಆದ ತಕ್ಷಣ ಟಿ ಸಿ ಬರ್ನ್ ಆಗುತ್ತೆ. ಸೊ ನಾನು ಎಲ್ಲ ರೈತರಿಗೆ ನಾನು ರಿಕ್ವೆಸ್ಟು ಹಾಗೂ ನನಗೆ ಯಾರು ಫೋನ್ ಮಾಡ್ತಾರೆ ಅವ್ರಿಗೆ ಒಂದೇ ಹೇಳೋದು, ನೀವು ಆರ್ ಆರ್ ನಂಬರ್ ತೊಗೊಳ್ಳಿ ಇಮಿಡಿಯೇಟು, ಅದು ಏನೇ ಇದ್ದರೂ ನಾನು ಟಿ ಸಿ ಇಮಿಡಿಯೇಟ್ ರಿಪ್ಲೇಸು ಕೂಡ ಮಾಡ್ತಾಯಿದ್ದೀನಿ. I told my staff, ಒಂದು ಎಲ್ಲ ಡಬಲಿಗಳು ಮೀಟಿಂಗ್ ಮಾಡಿದೆ ಒಂದು ಲಾಸ್ಟ್ ವೀಕು, ಇಪ್ಪತ್ನಾಲ್ಕು ಗಂಟೆಯಲ್ಲಿ ಎಲ್ಲ ಟಿ ಸಿಗಳು ಯಾವುದೇ ಬರ್ನ್ ಆದರೆ ರಿಪ್ಲೇಸ್ ಮಾಡಬೇಕು ವಿತೌಟ್ ಚಾರ್ಜಿಂಗ್, ಅಂದರೆ ಒಂದು ದುಡ್ಡು ಚಾರ್ಜ್ ಮಾಡಲಾರ್ದೆ ನೀವು ರೈತರಿಗೆ ಮಾಡಿಕೊಡ್ಬೇಕು ಅಂತ ಕೂಡ ಹೇಳಿದ್ದೀನಿ. ಅಷ್ಟೇ ಜನಸಂಪರ್ಕ ಇರಲಿ ಸಂಸ್ಥೆಗೆ ಅಂತ ನಾನು ಇಲ್ಲಿ ಬೆಳಗ್ಗೆ ಹತ್ತುವರೆ ಹನ್ನೊಂದು ಗಂಟೆ ಬಂದರೆ ಐದೂವರೆ ಆರು ಗಂಟೆಗೆ ಹೋಗ್ತೀನಿ ನಾನು ಎವ್ರಿ ಡೇ ಎಲ್ಲರಿಗೆ. ಅಂದರೆ ನಾನು ಇಲ್ಲಿದ್ದರೆ ಏನಾಗುತ್ತೆ ಅಂದರೆ ಜನರಿಗೆ ಒಂದು ಬಂದು ತಮ್ಮ ಕುಂದುಕೊರತೆಗಳು ಹೇಳಲಿಕ್ಕೆ ಅನುಕೂಲ ಆಗುತ್ತೆ. ಒಂದು ಸಾಧ್ಯ ಆದಂಥ ಒಂದು ಸೇವೆಯನ್ನು ಮಾಡ್ತಾಯಿದ್ದೀನಿ ಸಂಸ್ಥೆ.
Okay sir, thank you. ಆನಂತರ ಈ ಒಂದು ಹೈದರಾಬಾದ್ ಕರ್ನಾಟಕ ಏನಿದೆಯಲ್ಲ, ಈ ಗುಲ್ಬರ್ಗ ವಿದ್ಯುತ್ ಶಕ್ತಿ ಕಂಪನಿ ಸರಬರಾಜು ಕಂಪನಿ ಏನಿದೆಯಲ್ಲ, ಇದರ ವ್ಯಾಪ್ತಿಯಲ್ಲಿ ಹೊಸದೊಂದು ಏನಾದರೂ ಮಾಡಬೇಕಂತಕ್ಕಂಥ ವಿಚಾರ ಅವ್ರ ತಲೆಯಲ್ಲಿದೆ. ಪ್ರಥಮವಾಗಿ ಈ ದೇಶದ ಬೆನ್ನೆಲುಬು, ಈ ದೇಶಕ್ಕೆ ಅನ್ನ ಕೊಡ್ತಕ್ಕಂಥ ಅನ್ನದಾತರ ರೈತರ ಬಗ್ಗೆ ಬಹು ಕಳಕಳಿ ಇದೆ. ಇವತ್ತು ನಾನು ಹೋದಾಗ ಸಾಕಷ್ಟು ಜನ ಬಂದಿದ್ರು. ಟಿ ಎಸ್ ಸಿ ಫೇಲ್ಯೂರ್ ಆದರೂ ಕೂಡ ಜಿಸ್ಕಾಮ್ ಅಧ್ಯಕ್ಷರ ಕಡೆ ಜನ ಬರ್ತಾ ಇದ್ದಾರೆ ಅಂದಾಗ ತಿಳಿದುಕೊಳ್ಳಬೇಕು ಇವರು ಎಷ್ಟು ಕ್ರಿಯಾಶೀಲರು. ಮತ್ತು ಈ ಒಂದು ಜಿಸ್ಕಾಮ್ ಇದೆಯಲ್ಲ, ಇದಕ್ಕೊಂದು ಹೊಸ ರೂಪ ಕೊಡ್ತಕ್ಕಂಥ ಒಂದು ವಿಚಾರವನ್ನ ಮಾನ್ಯ ಪಾಟೀಲ್ರು ಇಟ್ಕೊಂಡಿದ್ದಾರೆ. ಬಹಳ ಒಳ್ಳೆಯವರು ಅಂತ ಕೂಡ ಗೊತ್ತಾಗಿದೆ. ಮತ್ತು ಇವರಲ್ಲಿ ಯಾವುದೇ ಆಡಂಬರವಿಲ್ಲ, ನಾನು ಅಧ್ಯಕ್ಷ ಅಂತಕ್ಕಂಥ ಸ್ಟೈಲ್ ಇಲ್ಲ. ಪ್ರತಿಯೊಬ್ಬ ಸಾಮಾನ್ಯ ಜನರ ಜೊತೆಗೆ ಕುಳಿತು ಸ್ವತಃ ಮಾತನಾಡಿ ಸಮಸ್ಯೆ ಪರಿಹರಿಸ್ತಕ್ಕಂಥ ಒಂದು ಮನೋಭಾವ ಇರ್ತಕ್ಕಂಥ ಒಬ್ಬ ಯುವ ರಾಜಕಾರಣಿ ಎಂದರೆ ತಪ್ಪಾಗಲಾರದು. ಇವರಿಗೆ ಇವರು ಅಧ್ಯಕ್ಷರಾಗಿ ಇರುವವರೆಗೆ ಈ ಜಿಸ್ಕಾಮನ್ನ ಒಳ್ಳೆಯ ದಾರಿಗೆ ತರ್ತಾರೆ, ಅಲ್ಲಿರ್ತಕ್ಕಂಥ ಅಂಕುಡೊಂಕುಗಳನ್ನ ತಿತ್ತಾರೆ ಅಂತಕ್ಕಂಥ ಮಾತನ್ನು ಹೇಳ್ತಾ, ಜೊತೆಗೆ ಇವರಿಗೆ ದೇವರು ಮುಂದಿನ ದಿನಮಾನಗಳಲ್ಲಿ ಇನ್ನೂ ಒಳ್ಳೊಳ್ಳೆ ಹುದ್ದೆಗಳನ್ನು ಕೊಡಲಿ, ಇವರ ಜನಸೇವೆ, ರೈತರ ಸೇವೆ, ಸಾಮಾನ್ಯ ಜನರ ಸೇವೆ ಮಾಡಲಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ಸಂಚಿಕೆಗೆ ವಿರಾಮ ಕೊಡ್ತೇನೆ. ನಮಸ್ಕಾರ.